ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಈ ಒಂದು ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ನಾಯಕರನ್ನ ತುಳಿಬೇಕು ಅಂತ ಸಿದ್ದರಾಮಯ್ಯನ ಜೊತೆ ಕೈ ಜೋಡಿಸಿದ್ರ ಯಡಿಯೂರಪ್ಪ? ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಒಕ್ಕಲಿಗ ನಾಯಕರನ್ನ ಮುಗಿಸ್ಬೇಕು, ಯಾರು ಪ್ರಭಾವಿಗಳಾಗಿದ್ದಾರೆ, ಮುಂದೆ ತನ್ನ ಮಗನಿಗೆ ಫೈಟ್ ಕೊಡ್ತಾರೆ ಅನ್ನೋ ಒಂದು ಇದಿದೆಯೋ ಅಂತ ಒಕ್ಕಲಿಗ ನಾಯಕರನ್ನ ಮುಗಿಸುವಂಥ ತಂತ್ರಕ್ಕೆ, ಅಂತ ಒಕ್ಕಲಿಗ ನಾಯಕರ ರಾಜಕಾರಣ ಭವಿಷ್ಯವನ್ನೇ ಮಣ್ಣು ಮಾಡುವಂಥ ಸ್ಥಿತಿಯ ಒಂದು ತಂತ್ರವನ್ನ ಹೇಳಿದ್ರ ಯಡಿಯೂರಪ್ಪನವರು? ಇಂಥ ಒಂದು ಪ್ರಶ್ನೆ ಈಗ ಎಲ್ಲರನ್ನೂ ಕಾಡ್ತಾ ಇದೆ. ಯಾಕೆಂತಂದ್ರೆ ಯಾರೆಲ್ಲ ಬಹುದೊಡ್ಡ ನಾಯಕರಾಗಿ ಬೆಳೆಯುವತ್ತ ಹೆಜ್ಜೆ ಇಡ್ತಾ ಇದ್ರು, ಯಾರೆಲ್ಲ ವರ್ಚಸ್ಸಿನ ಸ್ವಂತ ವರ್ಚಸ್ಸಿಂದ ನಾಯಕರಾಗಿದ್ರು, ಯಾರೆಲ್ಲ ತಮ್ಮ ಕ್ಷೇತ್ರವನ್ನು ಒಕ್ಕಲಿಗ ಭದ್ರಕೋಟೆಯಾಗಿ ಮಾರ್ಪಡಿಸ್ಕೊಳ್ತಿದ್ರು, ಅಂತಹ ನಾಯಕರ ಭವಿಷ್ಯಕ್ಕೆ ಕಲ್ಲಾಕೋ ಕೆಲಸವನ್ನ ಯಡಿಯೂರಪ್ಪನವ್ರು ಮಾಡ್ತಿದ್ದಾರಾ? ಎಸ್ ಅಂತ ಹೇಳ್ತಾ ಇದೆ ಈ ವರದಿ ವೀಕ್ಷಕರೇ. ಹಾಗಾದ್ರೆ ನೋಡೋಣ ಬನ್ನಿ, ಯಾರಿಗೆಲ್ಲ ಟಾಂಗ್ ಕೊಡ್ತಿದ್ದಾರೆ, ಇವ್ರು ಸ್ಟ್ರಾಟಜಿಯನ್ನ ಮಾಡಿ ಯಾರೆಲ್ಲ ಬಿಜೆಪಿ ಒಕ್ಕಲಿಗರ ನಾಯಕರನ್ನ ಇವರು ಕೋಟೆಯಿಂದ ಹೊರತಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ ವೀಕ್ಷಕರೇ. ಏನಂದರೆ ಹಳೆ ಮೈಸೂರು ಭಾಗದಲ್ಲಿರ್ತಕ್ಕಂಥ ಒಕ್ಕಲಿಗ ನಾಯಕರು ಯಾರ್ಯಾರಿದ್ದಾರೆ, ಹಳೆ ಮೈಸೂರು ಭಾಗದಿಂದ ಒಕ್ಕಲಿಗ ನಾಯಕರು ಅನ್ಬೋದು. ಆ ಒಕ್ಕಲಿಗ ನಾಯಕರ ಭವಿಷ್ಯವನ್ನ ಮಣ್ಣು ಪಾಲು ಮಾಡಲಿಕ್ಕೆ ಯಡಿಯೂರಪ್ಪ ಅಂಡ್ ಸನ್ಸ್ ರೆಡಿಯಾಗಿದ್ದಾರೆ. ತಮ್ಮ ಮಕ್ಕಳಿಗೆ ಇಬ್ಬರಿಗೂ ಕೂಡ ಸ್ಥಾನಮಾನ ಬೇಕು, ವಿಜಯೇಂದ್ರನಿಗೂ ಸ್ಥಾನಮಾನ ಬೇಕು, ರಾಘವೇಂದ್ರನಿಗೂ ಸ್ಥಾನಮಾನ ಬೇಕು. ಆದರೆ ಒಬ್ಬ ಶಾಸಕ ಆಗಬೇಕು, ಒಬ್ಬ ಸಂಸದ ಆಗಬೇಕು. ಆದರೆ ತನ್ನದೇ ವರ್ಚಸ್ಸಿಂದ ಪಕ್ಷವನ್ನು ಕಟ್ಕೊಂಡು ಬಂದಂಥ ಸಣ್ಣ ಪುಟ್ಟ ನಾಯಕರುಗಳಿಗೆ ಟಿಕೆಟ್ ಕೊಡಬೇಕಾಗಿಲ್ಲ. ಒಂದ್ಸರಿ ಸೋತ್ರೆ ಮುಗ್ದೋಯ್ತು, ಅವ್ರನ್ನ ಹೊರಗಡೆ ಹಾಕ್ಬಿಡೋದು ಅನ್ನೋ ಥರ ಆಗಿದೆ ಯಡಿಯೂರಪ್ಪ ಅವರ ಆಟ. ಯಾಕೆಂದರೆ ಮುಂದೆ ಅವರ ಮಕ್ಕಳ ಭವಿಷ್ಯಕ್ಕೆ ಅಡ್ಡಗಾಲಾಗ್ತಕ್ಕಂಥ ನಾಯಕರುಗಳು ಅವರು. ಆ ಕಾರಣಕ್ಕೆ ಈಗಲೇ ಕುಡಿಯಲ್ಲಿದ್ದಾಗೆ ಅವ್ರನ್ನ ಚಿಮಟ ಹಾಕ್ಬಿಟ್ರೆ ಮುಂದಕ್ಕೆ ಸಮಸ್ಯೆ ಇಲ್ವಲ್ಲ. ಆ ಕೆಲಸವನ್ನ ಯಡಿಯೂರಪ್ಪನವರು ಶಿಸ್ತಿನಿಂದ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಮೊದಲಾದ್ರೆ ಹೈಕಮಾಂಡ್ ಹೇಗಿತ್ತು ಅಂದರೆ ಯಡಿಯೂರಪ್ಪನ ಮಾತು ಕೇಳೋ ಸ್ಥಿತಿಯಲ್ಲಿ ಇರಲಿಲ್ಲ. ಬದಲಾಗಿ ಏನು ಸಂಘ ಪರಿವಾರದ ಕೆಲವು ನಾಯಕರಿದ್ರು, ಸಂತೋಷ್ ಜಿ ಬಣ ಇತ್ತು, ಅವ್ರ ಮಾತನ್ನು ಹೆಚ್ಚು ಕೇಳ್ತಾ ಇದ್ರು. ಬಟ್ ಈಗ ಬದಲಾಗಿದೆ. ವಿಧಾನಸಭೆ ಚುನಾವಣೆ ಮುಗಿದ ನಂತರ, ಅದರಲ್ಲೂ ಕುಮಾರಸ್ವಾಮಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡ ನಂತರ ಯಡಿಯೂರಪ್ಪ ಮಾತಿಗೆ ಹೆಚ್ಚಿನ ಮನ್ನಣೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ತಮ್ಮ ವಿರುದ್ಧ ಯಾರ್ಯಾರಿದ್ರು, ಜೊತೆಗೆ ತನ್ನ ಮಗನ ಭವಿಷ್ಯಕ್ಕೆ ಯಾರೆಲ್ಲ ಮುಳ್ಳಾಕ್ತಾರೆ ಅಂಥವ್ರನ್ನೆಲ್ಲ ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಸ್ಕೆಚ್ ಹಾಕಿದ್ದಾರ ಯಡಿಯೂರಪ್ಪ. ಹಾಗಾದ್ರೆ ಅವ್ರು ಯಾರ್ಯಾರು ಅನ್ನೋದಾದ್ರೆ, ಮೊದಲಿಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು ಚಿಕ್ಕಮಗಳೂರಿನ ಒಕ್ಕಲಿಗ ಸಮುದಾಯದ ನಾಯಕ ಒಕ್ಕಲಿಗ ಸಮುದಾಯ ಯುವ ನಾಯಕ ಅಂತ ಹೇಳ್ಬೋದು. ಒಂದು ರೀತಿ ಆ ಚಿಕ್ಕಮಗಳೂರು ಸುತ್ತಮುತ್ತ ತನ್ನದೇ ಆದ ಹಿಡಿತವನ್ನು ಸಾಧಿಸಿದ್ದಂಥ ಸಿ ಟಿ ರವಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರನ್ನ ಸೋಲಿಸುವ ಮೂಲಕ ತನ್ನ ಸಮುದಾಯದ ವೋಟರ್ಸ್ ಏನಿದ್ರು ಅವ್ರನ್ನ ಎತ್ಕಟ್ಟಿ ಇಂಡೈರೆಕ್ಟ್ ಆಗಿ ಅಲ್ಲಿ ಏನು ಕೆಲಸ ಮಾಡಬೇಕು ಮಾಡಿ ಅಲ್ಲಿ ಸಿ ಟಿ ರವಿಯನ್ನು ಸೋಲಿಸುವ ಮೂಲಕ ತನ್ನ ಪರಮಾಪ್ತ ಸಿದ್ದರಾಮಯ್ಯನನ್ನ ನಿಲ್ಲಿಸಿದ್ರು, ನನ್ನನ್ನು ನಿಲ್ಲಿಸಿದ್ರು ಅನ್ನುವ ಕಾರಣಕ್ಕೆ ಪಣ ತೊಟ್ಟು ಒಳ ರಾಜಕಾರಣವನ್ನ ಮಾಡಿ ಕಾಲೆಳೆದು ಸಿ ಟಿ ರವಿಯನ್ನ ಸೋಲಿಸಿದ್ದು ಇದೇ ಯಡಿಯೂರಪ್ಪ. ಸೋತ ನಂತರ ಏನೀಗ MP ticket ಕೊಡಿ, ಅದು ಅವ್ರ ಪಾಪ ಭಾರತ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಸಿ ಟಿ ರವಿ ಅವರನ್ನ ಆ ಒಂದು ಸ್ಥಾನದಿಂದಲೂ ವಿಮುಕ್ತಿಗೊಳಿಸಲಾಯಿತು ಸೋತ ನಂತರ. ಆಗ ಅವರು ಅಂದ್ಕೊಂಡ್ರು, ನನ್ನ ಇಲ್ಲಿ ಒಂದು ವೇಳೆ ನನ್ನ ವಿಮುಕ್ತಿಗೊಳಿಸಿದ್ರೆ ನನ್ನ ರಾಜ್ಯಾಧ್ಯಕ್ಷನಾಗಿ ನೇಮಕ ಮಾಡ್ತಾರೆ ಅಂತ. ಎಲ್ಲ ಹೆಚ್ಚು ಕಮ್ಮಿ ಎಲ್ಲ ಮಾಧ್ಯಮಗಳು ಅನ್ವನ್ಸೆ ಮಾಡಾಗಿತ್ತು, ಸಿ ಟಿ ರವಿ ಅವರು ರಾಜ್ಯಾಧ್ಯಕ್ಷರಾಗಿ ನೇಮಕಗೊಳ್ತಾರೆ ಅಂತಾನೆ ರಾಷ್ಟ್ರೀಯ ಮಾಧ್ಯಮಗಳು ವರದಿಯನ್ನ ಮಾಡಿದ್ವು. ಆದರೆ ತನ್ನ ಮಗ ಅಲ್ಲಿಗೆ ರಾಜ್ಯಾಧ್ಯಕ್ಷ ಆಗಬೇಕು ಅನ್ನುವ ಕಾರಣಕ್ಕೆ ಸಿ ಟಿ ರವಿಯ ಕಾಲನ್ನ ಎಳಿತಾನೇ ಬಂದರು. ಈಗ ತನ್ನ ಮಗ ರಾಜ್ಯಾಧ್ಯಕ್ಷ ಆದಮೇಲೆ ಚಿಕ್ಕಮಗಳೂರು MP ticket ಆದರೂ ಅಟ್ಲೀಸ್ಟ್ ನನಗೆ ಸಿಗುತ್ತೆ ಅನ್ನೋ ಒಂದು ಆಸೆ ಆಕಾಂಕ್ಷೆಯನ್ನು ಇಟ್ಕೊಂಡಿದ್ರು ಸಿ ಟಿ ರವಿಯವರು. ಆದರೆ ಇವತ್ತು ಅದಕ್ಕೂ ಕೂಡ ಎಳ್ಳು ನೀರನ್ನ ಬಿಟ್ಟರು ಯಡಿಯೂರಪ್ಪ. ತನ್ನ ಪರಮಾಪ್ತೆ, ಒಂದು ಕಾಲದ ಶಿಷ್ಯೆ ಶೋಭಾಗೆ ಟಿಕೆಟ್ ಕನ್ಫರ್ಮ್ ಆಗಲೇಬೇಕು, ಯಾರು ಮಾಡಿಸ್ತಾವ್ರೆ ಅಂತ ಗೊತ್ತಿದೆ ಅಂತೋಗಿ ಅಲ್ಲಿ ಶಂಖನಾದವನ್ನು ಮಾಡುವ ಮೂಲಕ ಸಿ ಟಿ ರವಿ ಅವರಿಗೆ ಅಲ್ಲಿ ಸೀಟ್ ಸಿಗದಾಗ ಮಾಡಿದ್ರು. ಒಂದು ಕಡೆ ಅವ್ರನ್ನ ಸೋಲ್ಸಿದ್ರು, ಮತ್ತೊಂದು ಕಡೆ ಈಗ ಅವ್ರನ್ನ ಪಕ್ಷದಿಂದಲೇ ಹೊರ ಹೋಗ್ಬೇಕು, ಅವರೇ ವಾಲಂಟ್ರಿಯಾಗಿ. ಇವ್ರು ತಳ್ಳಬಾರ್ದು ಅವ್ರನ್ನ, ಇವ್ರು ಹೊರಗೆ ಹಾಕಬಾರ್ದು. ಆದರೆ ಇವರ ಕಾಟವನ್ನ ಸಹಿಸಲಾಗದೆ ಸಿ ಟಿ ರವಿ ಅವರೇ ಪಕ್ಷವನ್ನ ಬಿಟ್ಟು ಹೋಗ್ಬೇಕು ಅನ್ನೋ ಸ್ಥಿತಿಗೆ ಯಡಿಯೂರಪ್ಪನವರು ತಂದಿಟ್ಟಿದ್ದಾರೆ. ಈಗ ಹೇಗಾಗಿದೆ ಅಂದರೆ, ಸಿ ಟಿ ರವಿ ಒಂದು ರೀತಿ ಹಲ್ಲಿಲ್ಲದ ಹಾವು, ಬರೀ ಬುಸ್ಕೊಡ್ಬೇಕು ಹೊರತು ಯಾರನ್ನೂ ಕಚ್ಚಕ್ಕಾಗಲ್ಲ ಅವ್ರ ಕೈಲಿ. ಆ ಸ್ಥಿತಿಗೆ ಸಿ ಟಿ ರವಿಯನ್ನ ಯಡಿಯೂರಪ್ಪ ತಂದಿಟ್ಟಿದ್ದಾರೆ. ಇದೇ ಯಡಿಯೂರಪ್ಪ ಹೀಗೆ ಮುಂದುವರೆದು, ಇವರೇ ಯಡಿಯೂರಪ್ಪ ಮಗನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರೆದ್ರೆ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಸಿ ಟಿ ರವಿಗೆ ಸೀಟ್ ಸಿಗುತ್ತೆ ಅಂತ ಅಷ್ಟು ಸುಲಭವಾಗಿ ಹೇಳುವಾಗಿಲ್ಲ. ಆ ಸ್ಥಿತಿಗೆ ಸಿ ಟಿ ರವಿ ಸ್ಥಿತಿಯನ್ನ ತಂದಿಟ್ಟಿದ್ದಾರೆ. ಅವರೊಬ್ಬರನ್ನೇ ಅಲ್ಲ, ಸಿ ಟಿ ರವಿ ಒಬ್ಬರೇ ಆದ್ರೆ ಬಿಡಪ್ಪ ಅಂತ. ಈ ಸಿದ್ದರಾಮಯ್ಯ, ಯಡಿಯೂರಪ್ಪ ಇದ್ದಾರಲ್ಲ, ಇವರು ಅಪ್ಪಟ ಒಕ್ಕಲಿಗ ವಿರೋಧಿಗಳು. ಇವ್ರಿಗೆ ಒಕ್ಕಲಿಗರನ್ನ ಕಂಡ್ರಾಗಲ್ಲ. ಎಲ್ಲೇ ಆದ್ರೂ ಒಕ್ಕಲಿಗರನ್ನ ನಾಮ ಅವಶೇಷ ಮಾಡಬೇಕು ಅನ್ನೋರು ಇವರು. ನಾಮಾವಶೇಷ ಮಾಡಿ ಅದ್ರ ಮೇಲೆ ಸಾಮ್ರಾಜ್ಯವನ್ನು ಕಟ್ಟಬೇಕು ಅನ್ನೋರು ಯಡಿಯೂರಪ್ಪ ಮತ್ತೆ ಸಿದ್ದರಾಮಯ್ಯ. ಇವರಿಬ್ರು ಕೂಡ ಪರಮಾಪ್ತರು. ಕಳೆದ ಬಾರಿ ಇಲ್ಲಿ ವರುಣದಲ್ಲಿ ಸಿದ್ದರಾಮಯ್ಯ ಗೆಲ್ಲಲಿಕ್ಕೆ, ಅಲ್ಲಿ ಯತೀಂದ್ರ ವಿಜಯೇಂದ್ರ ಗೆಲ್ಲಲಿಕ್ಕೆ ಪರಸ್ಪರ ಎರಡು ಪಕ್ಷಗಳು ಸಹಾಯವನ್ನ ಮಾಡ್ಕೊಂಡವರು. ಈ ಇಳಿ ವಯಸ್ಸಲ್ಲಿ ಆ ಸೋಮಣ್ಣನ್ನ ಅಲ್ಲಿ ನಿಲ್ಲಿಸಿ ಅವ್ರ ಮಾನ ಮರ್ಯಾದೆಯನ್ನು ಹರಾಜಾಕ್ತವ್ರು.
ಈಗ ಸಿ ಟಿ ರವಿಯನ್ನ ಪಕ್ಷದಿಂದ ಹೊರ ಹೋಗುವಂಥ ಸ್ಥಿತಿ ತಂದಿಟ್ಟಿದ್ದಾರೆ. ಹೆಚ್ಚು ಕಮ್ಮಿ ಸಿ ಟಿ ರವಿ ಏನಾದರೂ ಸ್ವಲ್ಪ ಯಾಮಾರಿದ್ರೆ ಪಕ್ಷದಿಂದ ಹೊರಗೆ ಹೋಗ್ಬೇಕು ಹೊರತು ಪಕ್ಷದೊಳಗೆ ಯಾವುದೇ ಕಾರಣಕ್ಕೂ ಅವ್ರು ಯಾವುದೇ ರೀತಿಯಾದಂಥ ಹುದ್ದೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಸದ್ಯದ ಮಟ್ಟಿಗೆ. ಸದ್ಯದ ಮಟ್ಟಿಗೆ ಸಿ ಟಿ ರವಿಯ ರಾಜಕೀಯ ಭವಿಷ್ಯ ಖತಮ್ ಅನ್ನೋ ಸ್ಥಿತಿಗೆ ಬಂದಿದೆ ಅಂತ ರಾಜಕೀಯ ವಿಶ್ಲೇಷಕರು ಮಾತಾಡ್ತಿದ್ದಾರೆ. ಒಂದು ಕಡೆ ಸಿ ಟಿ ರವಿ ಈಗಾದರೆ ನೆಕ್ಸ್ಟ್ ಪ್ರತಾಪ್ ಸಿಂಹ. ಪ್ರತಾಪ್ ಸಿಂಹ ಮೊದಲು ಕರ್ನಾಟಕದಲ್ಲಿ ಈ ಬಾರಿ ಅಷ್ಟೇ ಅಲ್ಲ, ಕಳೆದ 2013ರಲ್ಲಿ ಮತ್ತು ಈ ಬಾರಿ 2023ರಲ್ಲಿ ಎರಡು ಬಾರಿ ಕೂಡ ಭಾರತೀಯ ಜನತಾ ಪಕ್ಷ ಸೋಲ್ಲಲಿಕ್ಕೆ ಕಾರಣ ಯಾರು ಅಂತ ಪಾಯಿಂಟ್ ಔಟ್ ಮಾಡಿದ ಮೊದಲ ರಾಜ ನಾಯಕ, ಬಿಜೆಪಿಯ ಮೊದಲ ನಾಯಕ. ಈ ಒಂದು ಕಾರಣಕ್ಕೋಸ್ಕರನೇ ಇವತ್ತು ಪ್ರತಾಪ ಸಿಂಹನನ್ನ ಮುಗಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅವರ ರಾಜಕೀಯ ಭವಿಷ್ಯವನ್ನೇ ನಾಶ ಮಾಡುವಂಥ ಕೆಲಸವನ್ನ ಯಡಿಯೂರಪ್ಪ ಮಾಡ್ತಿದ್ದಾರೆ ಇಂಡೈರೆಕ್ಟ್ ಆಗಿ. ಯಾರು ಹೇಳ್ಬೋದು, ಇಲ್ಲ ಯಡಿಯೂರಪ್ಪ ಆಗಲ್ಲ, ಅದು ಅವರಿಂದ ಆಯಿತು ಈಗಾಯಿತು ಅಂತ. ಯಾಕೆಂದರೆ ನಾವು ಯಾರೇನೇ ಮಾತಾಡಲಿ ಪ್ರತಾಪ್ ಸಿಂಹ ತನ್ನದೇ ಆದಂಥ ಕೆಲಸವನ್ನು ಮಾಡಿದ್ದಾರೆ. ಬೇರೆ ಎಲ್ಲ ಎಂಪಿಗಳಿಗೆ ಹೋಲಿಸಿದ್ರೆ ಪ್ರತಾಪ್ ಸಿಂಹ ಸೋ ಬೆಟರ್. ಇವರಲ್ಲಿ ಯಾರು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದದ್ರಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಬೇರೆ ಎಂಪಿಗಳಿಗೆಲ್ಲ ಹೋಲಿಸಿದ್ರೆ, ಈ ಇವರು ಶೋಭಾ ಕರಂದ್ಲಾಜೆಗೆ ಹೋಲಿಸ್ಬಿಟ್ರೆ 100ಕ್ಕೆ 100 ಶತಮಾನ ಪ್ರತಾಪ್ ಸಿಂಹ ಮೇಲು. ಇವರು ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಕೊಡಿಸ್ತಾರೆ, ಆದರೆ ಪ್ರತಾಪ್ ಸಿಂಹನಿಗೆ ಬೇಡ ಅಂತ ಹೇಳ್ತಾರೆ. ಸೊ ಪ್ರತಾಪ್ ಸಿಂಹನಿಗೂ ಶೋಭಾ ಕರಂದ್ಲಾಜೆಗೆ ಹೋಲಿಸಿದ್ರೆ ಪ್ರತಾಪ್ ಸಿಂಹ ಮಾಡಿರ್ತಕ್ಕಂಥ ಕೆಲಸದಲ್ಲಿ 25% ಕೆಲಸವನ್ನು ಶೋಭಾ ಕರಂದ್ಲಾಜೆ ಮಾಡಿಲ್ಲ. ಅದು ಮಂತ್ರಿ ಮಾಡಿದ್ರು ಅವ್ರನ್ನ. ಮಂತ್ರಿ ಆದರೂ ಕೂಡ ತನ್ನ ಕ್ಷೇತ್ರಕ್ಕೆ 10 ರೂಪಾಯಿ ಫಂಡ್ ತಂದು ಹಾಕಿಲ್ಲ, 10 ರೂಪಾಯಿ ಅನುದಾನ ತಂದಿಲ್ಲ, ಒಂದು ಸೇತುವೆ ಕಟ್ಸಿಲ್ಲ ರೀ, ಒಂದು ರಸ್ತೆ ಮಾಡಿಸಿಲ್ಲ. ಜಸ್ಟ್ 3 ಕಿಲೋಮೀಟರ್ ರಸ್ತೆ ಕೇಳಿದ್ದಂತೆ ಅವ್ರ ಪಾಪ ಮೀನುಗಾರರು, ಮಲ್ಪೆ ಬೀಚಿಂದ ಒಂದು 3 ಕಿಲೋಮೀಟರ್ ರಸ್ತೆ ಮಾಡಿಸ್ಕೊಡಿ ಅಂತ. ಒಬ್ಬ ಸೆಂಟ್ರಲ್ ಮಿನಿಸ್ಟರ್ಗೆ 3 ಕಿಲೋಮೀಟರ್ ರಸ್ತೆ ಮಾಡಿಸ್ಲಿಕ್ಕಾಗಲಿಲ್ಲ ಅಂದರೆ ಅವ್ರು ಯಾಕ್ರಿ ರಾಜಕಾರಣದಲ್ಲಿರಬೇಕು? ಯಾಕೆ ಅವ್ರು ರಾಜಕಾರಣದಲ್ಲಿ ಇರ್ಬೇಕಲ್ವಾ? ಆದರೆ ಪ್ರತಾಪ್ ಸಿಂಹ ಬೆಂಗಳೂರು ಟು ಮೈಸೂರು ಹೈವೇ ಅದ್ಭುತವಾಗಿ ಮಾಡಿದರು, ನಿಜವಾಗ್ಲೂ ಅದನ್ನು ಹೈವೇ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇದರೊಳಗಡೆ ಯಾವುದು ಕ್ಷೇತ್ರದೊಳಗಡೆ ಬಸ್ ನಿಲ್ದಾಣ ಇರ್ಬೋದು, ಬೇರೆ ಬೇರೆ ಕೆಲಸಗಳಿರ್ಬೋದು, ನಿಜವಾಗ್ಲೂ ಕೆಲಸವನ್ನು ಮಾಡಿದ್ದಾರೆ. ತಮ್ಮ ಪ್ರದೇಶಾಭಿವೃದ್ಧಿ ನಿಧಿಯಿಂದ ಹಳ್ಳಿ ಹಳ್ಳಿಯಲ್ಲಿ ಬಂದು ಕೆಲಸ ಮಾಡಿದ್ದಾರೆ ಪ್ರತಾಪ್ ಸಿಂಹ. ಆದರೂ ಕೂಡ ಪ್ರತಾಪ್ ಸಿಂಹನನ್ನು ತುಳಿಯುವಂಥ ಕೆಲಸವನ್ನು ಯಡಿಯೂರಪ್ಪ ಮಾಡ್ತಾ ಇದ್ದಾರೆ ಒಟ್ಟಾರೆ. ಏಕೆಂದರೆ ಪ್ರತಾಪ್ ಸಿಂಹ ಒಕ್ಕಲಿಗ ಸಮುದಾಯದ ಒಬ್ಬ ಯುವ ನಾಯಕ. ಸಿ ಟಿ ರವಿ ಈಗಾಗಲೇ ಚಿಕ್ಕಮಗಳೂರು ಅಷ್ಟೇ ಅಲ್ಲ, ಚಿಕ್ಕಮಗಳೂರು, ಹಾಸನ, ಈ ಸುತ್ತಮುತ್ತ ಏನಿದೆ ತನ್ನದೇ ಆದಂಥ ಅಸ್ತಿತ್ವವನ್ನು ಇಟ್ಕೊಂಡಿರ್ತಕ್ಕಂಥವ್ರು, ಒಕ್ಕಲಿಗ ಸಮುದಾಯದಲ್ಲಿ ಬಹುದೊಡ್ಡ ನಾಯಕನಾಗಿ ಬೆಳೀತಾ ಇರ್ತಕ್ಕಂಥವ್ರು. ಇಂತಹ ನಾಯಕರನ್ನ ಬಾಲ ಕಟ್ ಮಾಡಲಿಲ್ಲ ಅಂದರೆ ಮುಂದಕ್ಕೆ ನನ್ನ ಮಗನಿಗೆ ಸಿ ಟಿ ರವಿನೇ ಫೈಟ್ ಕೊಡ್ತಕ್ಕಂಥವ್ರು. ಯಾಕೆಂದರೆ ಸಿ ಟಿ ರವಿ ಯಡಿಯೂರಪ್ಪನ ಬಣದಲ್ಲಿ ಇಲ್ಲ, ಸಿ ಟಿ ರವಿ ಅವರು ಸಂತೋಷ್ ಜಿ ಬಣದಲ್ಲಿದ್ದಾರೆ ಅಥವಾ RSS ಬಣದಲ್ಲಿ ಅಂತ ಹೇಳ್ಬೋದು. RSS ಅಥವಾ ಸಂಘ ಪರಿವಾರದ ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು. ಅವರನ್ನ ಬೆಳಿಲಿಕ್ಕೆ ಬಿಟ್ಟರೆ ಮುಂದೆ ವಿಜಯೇಂದ್ರ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಮುಖ್ಯಮಂತ್ರಿ ಅಭ್ಯರ್ಥಿ ಆಗಲಿಕ್ಕೆ ಸಾಧ್ಯ ಇಲ್ಲ ವಿಜಯೇಂದ್ರ. ಸಿ ಟಿ ರವಿ ತನ್ನ ಮಾತಿನಲ್ಲಿ ಎಲ್ಲರನ್ನೂ ತುಳಿದಾಕ್ತಾರೆ. ಆದರೆ ಸುಲಭವಾಗಿ ಸಿ ಟಿ ರವಿ ಗೆದ್ದೋಯ್ತಾ ಇದ್ರು. ಹಾಗಾಗಿ ಅಲ್ಲಿ ಅವ್ರು ಬೆಳೀತಾರೆ ಅನ್ನೋ ಕಾರಣಕ್ಕೆ, ಆ ಕ್ಷೇತ್ರವನ್ನು ತನ್ನ ಹಿಡಿತದಲ್ಲಿ ಇಟ್ಕೋಬೇಕು ಅನ್ನೋ ಕಾರಣಕ್ಕೆ ತನ್ನ ಪರಮಾಪ್ತೆ ಶೋಭಾ ಕರಂದ್ಲಾಜೆ ಅವರಿಗೆ ಅಲ್ಲಿ ಬಿ ಫಾರ್ಮ್ ಕನ್ಫರ್ಮ್ ಮಾಡಿದ್ದಾರೆ. ಈ ಬಾರಿ ಪುನಃ ಅಲ್ಲಿ ಶೋಭಾ ಕರಂದ್ಲಾಜೆ ಅವರೇ ಸ್ಪರ್ಧೆಯನ್ನು ಮಾಡ್ತಾರೆ. ಹಾಗಾಗಿ ಒಕ್ಕಲಿಗ ನಾಯಕರ ಕತೆ ಭಾರತೀಯ ಜನತಾ ಪಕ್ಷದಲ್ಲಿ ಅಯೋಮಯ. ಒಟ್ಟಾರೆ ಒಂದು ಕಡೆ ಹೇಳ್ತಾ ಇರೋದು ಏನಂದರೆ, ಸಿ ಟಿ ರವಿ ಅವರು ಪಕ್ಷವನ್ನು ಬಿಡೋದು ಬೆಟರ್ ಅಂತ ಅವರ ಹಿಂಬಾಲಕರು ಹೇಳ್ತಿದ್ದಾರೆ. ಬಟ್ ಅವ್ರ ಹಿಂಬಾಲಕರ ಪ್ರಕಾರ, ಅವರ ಫಾಲೋವರ್ಸ್ ಪ್ರಕಾರ, ಅವರ ಅಭಿಮಾನಿಗಳ ಪ್ರಕಾರ ಸಿ ಟಿ ರವಿ ಪಕ್ಷವನ್ನು ಬಿಡ್ತಾರೆ. ಪಕ್ಷವನ್ನು ಬಿಟ್ಟರಷ್ಟೇ ಅವರು ಬೆಳೀಲಿಕ್ಕೆ ಸಾಧ್ಯ ರಾಜಕಾರಣದಲ್ಲಿ ಅನ್ನೋ ಮಾತಿದೆ. ಯಾಕೆಂದರೆ ಲಕ್ಷ್ಮಣ್ ಸವದಿ ಅಂತವರು ಪಕ್ಷವನ್ನು ಬಿಟ್ಟೋಗಿದ್ದಾರೆ. ಆದರೆ ಸಿ ಟಿ ರವಿ ಏನಿದು ಮಹಾ ಏನು ಮಹಾ ಅನ್ನೋ ಸ್ಥಿತಿಯಲ್ಲಿ ಜನ ಮಾತಾಡ್ತಿದ್ದಾರೆ. ಬಟ್ ಸಿ ಟಿ ರವಿ ನನಗೆ ಗೊತ್ತಿರೋ ಹಾಗೆ ವೈಯಕ್ತಿಕವಾಗಿ ಅವ್ರ ವಿಚಾರವನ್ನು ಮಾತಾಡಬೇಕು ಅಂದರೆ, ಸಿ ಟಿ ರವಿ ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷವನ್ನು ಬಿಡುವಂಥವ್ರಲ್ಲ. ಕಾರಣ ಏನಂದರೆ ಅವರ ಬ್ಲಡ್ಡಲ್ಲಿ ಒಂದು ರೀತಿ ಭಾರತೀಯ ಜನತಾ ಪಕ್ಷ ಐತೆ ಅಂತ ಹೇಳ್ಬೋದು, ಆ ಥರ ವ್ಯಕ್ತಿ. ಹಾಗಾಗಿ ಅದು ಅವ್ರ ಪಕ್ಷವನ್ನು ಬಿಡ್ತಾರೆ ಅಂದರೆ ಅದು ನಂಬಲು ಅರ್ಹವಲ್ಲದ ಮಾತು. ಹಾಗಾಗಿ ಟೋಟಲಿ ಒಕ್ಕಲಿಗ ನಾಯಕರು ಭಾರತೀಯ ಜನತಾ ಪಕ್ಷದಲ್ಲಿ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದಕ್ಕೆ ಈ ಉದಾಹರಣೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.